ಗೌರಿ ಹಬ್ಬದ ವಿಶೇಷ ದಾಂಪತ್ಯ ಬಂಧನವನ್ನ ಗಟ್ಟಿಗೊಳಿಸುವ ಸ್ವರ್ಣಗೌರಿ ವ್ರತದ ಹಿಂದಿದೆ ಒಂದು ವಿಶೇಷ ಕತೆ. ಆಗಸ್ಟ್ ತಿಂಗಳು ಬಂದ ಕೂಡಲೇ ದಕ್ಷಿಣ ಭಾರತದ ಮನೆಗಳಲ್ಲಿ ಹಬ್ಬದ ಕಳೆ ಹೆಚ್ಚುತ್ತೆ. ನಾಗರ ಪಂಚಮಿ, ಅಷ್ಟಮಿಯ ಬಳಿಕ ಈಗ ಗಣೇಶ ಚತುರ್ಥಿಯ ಸಂಭ್ರಮ ಎಲ್ಲೆಡೆ ಮನೆ ಮಾಡಿದೆ. ಆದರೆ ಈ ಸಂಭ್ರಮದ ಹಿಂದೆಯೇ ಹೆಣ್ಣು ಮಕ್ಕಳಿಗೂ ಮತ್ತೊಂದು ವಿಶೇಷ ಹಬ್ಬ ಕಾಯ್ತಾ ಇದೆ. ಅದೇ ಸ್ವರ್ಣ ಗೌರಿ ವ್ರತ, ಅಂದ್ರೆ ಗೌರಿ ಹಬ್ಬ. ಕರ್ನಾಟಕ, ತಮಿಳುನಾಡು ಮತ್ತು ಆಂಧ್ರ ಪ್ರದೇಶಗಳಲ್ಲಿ ಈ ಹಬ್ಬವನ್ನ ಅತ್ಯಂತ ಸಡಗರದಿಂದ ಆಚರಿಸಲಾಗುತ್ತೆ. ಹೆಣ್ಣು ಮಕ್ಕಳು ಗೌರಿ ದೇವಿಯನ್ನ ವಿಶೇಷವಾಗಿ ಪೂಜಿಸಿ ಬಾಗಿನ ವಿನಿಮಯ ಮಾಡಿಕೊಂಡು ತಮ್ಮ ದಾಂಪತ್ಯ ಜೀವನ ಸುಖಮಯವಾಗಿರಲಿ ಅಂತ ಪ್ರಾರ್ಥಿಸ್ತಾರೆ. ಗೌರಿ ಹಬ್ಬವು ಗಣೇಶ ಚತುರ್ಥಿಯ ಹಿಂದಿನ ದಿನ ಬರುವುದರಿಂದ ಮಹಾಗಣೇಶೋತ್ಸವದ ಭವ್ಯ ಆರಂಭವನ್ನ ಇದು ಸೂಚಿಸುತ್ತೆ. ಗೌರಿ ಗಣೇಶ ಹಬ್ಬದ ಪೂಜಾ ಮುಹೂರ್ತ ಹೀಗಿದೆ. ಗೌರಿ ಹಬ್ಬದ ದಿನ ಆಗಸ್ಟ್ ಇಪ್ಪತ್ತಾರು ಮಂಗಳವಾರ ಬೆಳಿಗ್ಗೆ ಆರು ಆರರಿಂದ ಬೆಳಿಗ್ಗೆ ಎಂಟು ಮೂವತ್ತಾರರವರೆಗೆ ಪೂಜೆಯನ್ನ ಸಲ್ಲಿಸಬಹುದು. ಗೌರಿ ಹಬ್ಬವು ಕೇವಲ ಆಚರಣೆಯಲ್ಲ, ಇದು ಪ್ರೀತಿ, ಶಕ್ತಿ ಮತ್ತು ತಾಯ್ತನದ ಅನನ್ಯ ಬಂಧನದ ಪ್ರತೀಕ. ಶಿವನನ್ನ ಪಡೆಯಲು ಕಠಿಣ ತಪಸ್ಸನ್ನ ಮಾಡಿ ಯಶಸ್ವಿಯಾದ ಪಾರ್ವತಿ ವರ್ಷಕ್ಕೊಮ್ಮೆ ತನ್ನ ತಾಯ್ಮನೆಯಾದ ಭೂಲೋಕಕ್ಕೆ ಭೇಟಿ ನೀಡ್ತಾಳೆ. ಈ ವಿಶೇಷ ದಿನ ಭಾದ್ರಪದ ಮಾಸದ ಶುಕ್ಲ ತೃತೀಯಂದು ಇಡೀ ಭೂಲೋಕವೇ ತಾಯಿಯ ಆಗಮನವನ್ನ ಸಂಭ್ರಮದಿಂದ ಸ್ವಾಗತಿಸುತ್ತೆ. ಈ ಹಬ್ಬವು ಮದುವೆಯಾಗಿ ಗಂಡನ ಮನೆಗೆ ಹೋದ ಮಗಳು ವರ್ಷಕ್ಕೊಮ್ಮೆ ತವರು ಮನೆಗೆ ಬರುವ ಪದ್ಧತಿಯನ್ನ ಸಂಕೇತಿಸುತ್ತೆ. ಗೌರಿದೇವಿಯು ತನ್ನ ತವರು ಮನೆಯಲ್ಲಿ ಅಕ್ಕರೆಯ ಸ್ವಾಗತವನ್ನ ಪಡಿತಾಳೆ. ಆಕೆಯ ಇರುವಿಕೆಯನ್ನ ಆಚರಿಸಲು ಮಹಿಳೆಯರು ವಿಶೇಷ ಪೂಜೆಗಳನ್ನ ಮಾಡ್ತಾರೆ. ಈ ದಿನ ಪಾರ್ವತಿ ದೇವಿಯ ಶಕ್ತಿ, ಶುದ್ಧತೆ ಮತ್ತು ಸಮೃದ್ಧಿಯನ್ನ ಸ್ತುತಿಸಲಾಗುತ್ತೆ. ವಿವಾಹಿತ ಮಹಿಳೆಯರು ತಮ್ಮ ಗಂಡನ ಒಳಿತಿಗಾಗಿ ವ್ರತವನ್ನ ಆಚರಿಸಿದ್ರೆ, ಅವಿವಾಹಿತ ಯುವತಿಯರು ತಮ್ಮ ಇಷ್ಟಾರ್ಥದ ಬಾಳ ಸಂಗಾತಿಗಾಗಿ ಈ ದಿನ ಪ್ರಾರ್ಥನೆ ಮಾಡ್ತಾರೆ. ಗೌರಿ ಹಬ್ಬವು ಮಹಿಳೆಯರಿಗೆ ಶಕ್ತಿ ಮತ್ತು ಪರಿಶುದ್ಧತೆಯನ್ನ ಪಾಲಿಸುತ್ತೆ. ದೈವಿಕ ಶಕ್ತಿಯ ಸಂಕೇತವಾಗಿ ಗೌರಿ ತಮ್ಮ ಮನೆಗಳಿಗೆ ಸಮೃದ್ಧಿ, ಸಂತೋಷ ಹಾಗೆ ಶಾಂತಿಯನ್ನ ತರ್ತಾಳೆ ಎನ್ನುವುದನ್ನ ನಂಬಲಾಗಿದೆ. ಗೌರಿ ಹಬ್ಬ ಕೇವಲ ಒಂದು ಪುರಾಣ ಕಥೆಯಲ್ಲ, ಇದು ಪ್ರತಿ ಹೆಣ್ಣಿನ ಆಸೆ, ಭಕ್ತಿ ಮತ್ತು ದಾಂಪತ್ಯದ ಶಕ್ತಿಯನ್ನ ಪ್ರತಿಬಿಂಬಿಸುತ್ತೆ. ಇದು ಆಚರಣೆ ಮಾತ್ರ ಅಲ್ಲ, ಜೀವನದ ಮೌಲ್ಯಗಳನ್ನ ಹಾಗೆ ಸಂಪ್ರದಾಯಗಳನ್ನ ಎತ್ತಿ ಹಿಡಿಯುವ ಒಂದು ಅಮೂಲ್ಯ ಸಂದೇಶವಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.